ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆ ಅತ್ಯಂತ ಭಾವನಾತ್ಮಕವಾದದ್ದು. ನಾವು ಇಂದು ಮಾತನಾಡುತ್ತಿರುವುದು ರಾಶಿಚಕ್ರದ ನಾಲ್ಕನೇ ರಾಶಿ ಹಾಗೂ ಅತಿ ಹೆಚ್ಚು ಸೂಕ್ಷ್ಮ ಮನಸ್ಸಿನವರಾದ ಕರ್ಕಾಟಕ ರಾಶಿಯ ಬಗ್ಗೆ. ಕರ್ಕಾಟಕ ರಾಶಿಯವರೇ, ಒಂದು ಸತ್ಯವನ್ನು ಒಪ್ಪಿಕೊಳ್ಳೋಣ. ನೀವು ಹೊರಗಿನ ಪ್ರಪಂಚಕ್ಕೆ ಎಷ್ಟೇ ಗಟ್ಟಿಯಾಗಿ ಕಂಡರೂ ನಿಮ್ಮಷ್ಟು ಮೃದು ಸ್ವಭಾವದವರು ಬೇರಾರೂ ಇಲ್ಲ. ನೀವು ಎಲ್ಲರನ್ನೂ ಪ್ರೀತಿಸುತ್ತೀರಿ, ಎಲ್ಲರ ಕಷ್ಟಕ್ಕೂ ಸ್ಪಂದಿಸುತ್ತೀರಿ. ಆದರೆ ನಿಮ್ಮ ಕಷ್ಟ ಕೇಳುವವರು ಯಾರೂ ಇಲ್ಲ ಎಂಬ ಒಂಟಿತನ ರಾತ್ರಿಯಾದರೆ ಸಾಕು ನಿಮ್ಮನ್ನು ಆವರಿಸಿಕೊಳ್ಳುತ್ತಿದೆ. ಕಳೆದ ಕೆಲವು ತಿಂಗಳುಗಳಿಂದ ನಿಮ್ಮ ಮನಸ್ಸು ಅಕ್ಷರಶಃ ನರಕಯಾತನೆಯನ್ನು ಅನುಭವಿಸುತ್ತಿದೆ. ಹೌದಲ್ಲವೇ? ಎದೆಯ ಒಳಗೆ ಏನೋ ಭಾರ, ಕಾರಣವಿಲ್ಲದೆ ಅಳು ಬರುತ್ತಿದೆ. ಯಾರ ಮೇಲೂ ನಂಬಿಕೆ ಇಲ್ಲದಂತಾಗಿದೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ರಾತ್ರಿ ಮಲಗಿದರೆ ಸಾಕು, ಎದೆಯ ಮೇಲೆ ಕಲ್ಲು ಇಟ್ಟಂತಹ ಭಾರ, ನಿದ್ದೆ ಬರುತ್ತಿಲ್ಲ, ಬದಲಿಗೆ ಭಯಾನಕ ಕನಸುಗಳು ಎಚ್ಚರ ಮಾಡುತ್ತಿವೆ. ನನಗೆ ಏನಾಗಿ ಬಿಡುತ್ತದೆಯೋ, ನನ್ನ ಕುಟುಂಬದ ಗತಿಯೇನು, ನನಗೆ ಯಾವುದೋ ದೊಡ್ಡ ಕಾಯಿಲೆ ಇದೆಯೇ ಎನ್ನುವ ಅಜ್ಞಾತ ಭಯ ನಿಮ್ಮನ್ನು ಬೆಚ್ಚಿ ಬೀಳಿಸುತ್ತಿದೆ. ನನ್ನ ಬದುಕು ಇಷ್ಟೇನ, ನನಗೆ ನೆಮ್ಮದಿ ಎಂಬುದೇ ಇಲ್ವಾ ಎಂದು ದೇವರ ಕೋಣೆಯಲ್ಲಿ ಕುಳಿತು ಕಣ್ಣೀರು ಹಾಕುತ್ತಿದ್ದೀರಾ? ಸ್ನೇಹಿತರೆ, ಅಂಜಬೇಡಿ. ನಿಮ್ಮ ಕಣ್ಣೀರು ಒರೆಸಲು ಮತ್ತು ನಿಮ್ಮ ಮನಸ್ಸಿಗೆ ಶಾಂತಿ ನೀಡಲು ಒಬ್ಬ ತಂದೆ ಕಾಯುತ್ತಿದ್ದಾನೆ. ಅವನೇ ಕೈಲಾಸವಾಸಿ ಪರಮಶಿವ. ಕರ್ಕಾಟಕ ರಾಶಿಯವರಿಗೂ ಮತ್ತು ಶಿವನಿಗೂ ಇರುವ ಸಂಬಂಧ ತಂದೆ ಮತ್ತು ಮಗುವಿನ ಸಂಬಂಧದ ಹಾಗೆ. ನಿಮ್ಮ ರಾಶ್ಯಾಧಿಪತಿ ಚಂದ್ರ, ಆ ಚಂದ್ರನನ್ನೇ ತನ್ನ ತಲೆಯ ಮೇಲೆ ಧರಿಸಿದವನು ಆ ಚಂದ್ರಶೇಖರ ಅಂದರೆ ನಿಮ್ಮ ರಕ್ಷಕ ಸಾಕ್ಷಾತ್ ಆ ನೀಲಕಂಠನೇ ಆಗಿದ್ದಾನೆ. ಈ ಶಿವರಾತ್ರಿಯಂದು ಕರ್ಕಾಟಕ ರಾಶಿಯವರು ಶಿವನಿಗೆ ಅರ್ಪಿಸಬೇಕಾದ ಆ ಬಿಳಿ ಬಣ್ಣದ ದ್ರವ ಯಾವುದು? ಇದನ್ನು ಮಾಡುವುದರಿಂದ ಅಷ್ಟಮ ರಾಹುವಿನ ದೋಷ ಹೇಗೆ ದೂರವಾಗುತ್ತದೆ? ಬನ್ನಿ, ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ಪ್ರತಿಯೊಂದು ವಿಷಯವನ್ನು ಕೂಲಂಕಷವಾಗಿ ತಿಳಿಯೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಕರ್ಕಾಟಕ ರಾಶಿಯವರೇ, ಪರಿಹಾರ ತಿಳಿಯುವ ಮುನ್ನ ನಿಮ್ಮ ಸಮಸ್ಯೆಯ ಮೂಲವನ್ನು ಅರ್ಥ ಮಾಡಿಕೊಳ್ಳಿ. ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಜಾತಕದಲ್ಲಿ ಒಂದು ಸಂಕೀರ್ಣವಾದ ಸ್ಥಿತಿ ನಿರ್ಮಾಣವಾಗಿದೆ. ನಿಮ್ಮ ರಾಶಿಯಿಂದ ಎಂಟನೇ ಮನೆಯಲ್ಲಿ ಅಂದರೆ ಕುಂಭ ರಾಶಿಯಲ್ಲಿ ಮಾಯಾವಿ ಗ್ರಹ ರಾಹು ಸಂಚರಿಸುತ್ತಿದ್ದಾನೆ. ಇದನ್ನು ಜ್ಯೋತಿಷ್ಯದಲ್ಲಿ ಅಷ್ಟಮ ರಾಹು ಎನ್ನುತ್ತಾರೆ. ಎಂಟನೇ ಮನೆ ಎಂದರೆ ಆಯುಷ್ಯ ಮತ್ತು ಕಂಟಕ ಸ್ಥಾನ. ರಾಹು ಅಲ್ಲಿ ಕುಳಿತಾಗ ಮನಸ್ಸಿನಲ್ಲಿ ವಿಪರೀತ ಭಯವನ್ನು ತುಂಬುತ್ತಾನೆ. ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಬಂದರೂ ಇದು ದೊಡ್ಡ ಕಾಯಿಲೆ ಇರಬಹುದೇ ಎಂದು ನೀವು ಸಂಶಯ ಪಡುತ್ತಿದ್ದೀರಿ. ಆಸ್ಪತ್ರೆಗಳ ಸುತ್ತ ಅಲೆದಾಡುವಂತಾಗಿದೆ. ಇದರ ಜೊತೆಗೆ ಒಂಬತ್ತನೇ ಮನೆಯಲ್ಲಿ ಶನಿ ದೇವನಿದ್ದಾನೆ. ಒಂಬತ್ತನೇ ಮನೆ ಅದೃಷ್ಟದ ಸ್ಥಾನ. ಶನಿ ಅಲ್ಲಿರುವುದು ಒಳ್ಳೆಯದೇ, ಆದರೂ ಅವನು ನಿಧಾನಗತಿಯ ಗ್ರಹ.
ಅಂದರೆ ನಿಮ್ಮ ಅದೃಷ್ಟ ಈಗ ಲಾಕ್ ಆಗಿಬಿಟ್ಟಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲ, ಕೆಲಸಗಳು ಶೇಕಡ ತೊಂಬತ್ತೊಂಬತ್ತರಷ್ಟು ಆಗಿ ಕೊನೆ ಗಳಿಗೆಯಲ್ಲಿ ನಿಂತು ಹೋಗುತ್ತಿವೆ. ನೀರಿನ ರಾಶಿಯಾದ ನಿಮಗೆ ಈಗ ಭಾವನೆಗಳೇ ಶತ್ರುವಾಗಿವೆ. ಸಣ್ಣ ವಿಷಯಕ್ಕೂ ಕೋಪ, ಸಣ್ಣ ವಿಷಯಕ್ಕೂ ದುಃಖ ಬರುತ್ತಿದೆ. ಈ ಅಷ್ಟಮ ರಾಹುವಿನ ಭಯವನ್ನು ಹೋಗಲಾಡಿಸಿ ನಿಮ್ಮ ಮನಸ್ಸಿಗೆ ಧೈರ್ಯ ತುಂಬಬಲ್ಲ ಏಕೈಕ ಶಕ್ತಿ ಎಂದರೆ ಅದು ರುದ್ರದೇವ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ. ಪುರಾಣಗಳ ಪ್ರಕಾರ ಚಂದ್ರನಿಗೆ ದಕ್ಷಬ್ರಹ್ಮನ ಶಾಪದಿಂದ ಕ್ಷಯರೋಗ ಬಂದಿತ್ತು. ಆಗ ಚಂದ್ರನು ತನ್ನ ಪ್ರಾಣ ಉಳಿಸಿಕೊಳ್ಳಲು ಓಡಿ ಹೋಗಿ ಶರಣಾಗಿದ್ದು ಆ ಮೃತ್ಯುಂಜಯನಾದ ಶಿವನ ಪಾದಗಳಿಗೆ. ಶಿವನು ಚಂದ್ರನ ನೋವನ್ನು ಕಂಡು ಕರಗಿ ಅವನನ್ನು ತನ್ನ ಜಟೆಯ ಮೇಲೆ ಧರಿಸಿ ಮೃತ್ಯುವಿನಿಂದ ಪಾರು ಮಾಡಿದನು. ಇದೇ ಕಾರಣಕ್ಕೆ ಶಿವನಿಗೆ ಚಂದ್ರಶೇಖರ ಎಂಬ ಹೆಸರು ಬಂತು. ಇದರ ಅರ್ಥವೇನೆಂದರೆ ಕರ್ಕಾಟಕ ರಾಶಿಯವರು ಎಷ್ಟೇ ಸಂಕಷ್ಟದಲ್ಲಿದ್ದರೂ ಶಿವನನ್ನು ಪೂಜಿಸಿದರೆ ತಕ್ಷಣ ರಕ್ಷಣೆ ಸಿಗುತ್ತದೆ. ನಿಮ್ಮ ರಾಶ್ಯಾಧಿಪತಿಯೇ ಶಿವನ ತಲೆಯ ಮೇಲಿರುವಾಗ ನಿಮಗೇಕೆ ಭಯ? ನಿಮ್ಮ ತಂದೆಯ ಮಡಿಲಲ್ಲಿ ನೀವು ಸುರಕ್ಷಿತವಾಗಿದ್ದೀರಿ. ಈಗ ಪರಿಹಾರದ ವಿಷಯಕ್ಕೆ ಬರೋಣ. ಈ ಶಿವರಾತ್ರಿಯಂದು ಕರ್ಕಾಟಕ ರಾಶಿಯವರು ಏನು ಮಾಡಬೇಕು? ನಿಮ್ಮ ಮನಸ್ಸಿನ ಶಾಂತಿಗಾಗಿ ಮತ್ತು ಅಷ್ಟಮ ರಾಹುವಿನ ದೋಷ ಪರಿಹಾರಕ್ಕಾಗಿ ಈ ಮೂರು ಸರಳ ವಿಧಾನಗಳನ್ನು ತಪ್ಪದೇ ಪಾಲಿಸಿ. ಒಂದು, ಕ್ಷೀರ ಅಭಿಷೇಕ, ಅಂದರೆ ಹಾಲಿನ ಅಭಿಷೇಕ. ಕರ್ಕಾಟಕ ರಾಶಿಯವರಿಗೆ ಮತ್ತು ಚಂದ್ರನಿಗೆ ಪ್ರಿಯವಾದ ವಸ್ತು ಹಾಲು. ಶಿವರಾತ್ರಿಯ ದಿನ ಬೆಳಿಗ್ಗೆ ಅಥವಾ ರಾತ್ರಿ ಜಾಗರಣೆಯ ಸಮಯದಲ್ಲಿ ಶಿವಲಿಂಗಕ್ಕೆ ಹಸಿ ಹಾಲಿನಿಂದ ಅಭಿಷೇಕ ಮಾಡಿ. ಅಭಿಷೇಕ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿರುವ ಭಯವನ್ನೆಲ್ಲ ಶಿವನಿಗೆ ಅರ್ಪಿಸಿ ಹಾಲು ಹರಿದು ಹೋದಂತೆ ನಿಮ್ಮ ಕಷ್ಟಗಳು ಹರಿದು ಹೋಗುತ್ತವೆ ಎಂದು ಭಾವಿಸಿ. ಹಾಲು ಹೇಗೆ ಬಿಳಿಯೋ ಮತ್ತು ಶುದ್ಧವೋ ಹಾಗೆಯೇ ನಿಮ್ಮ ಮನಸ್ಸು ಕೂಡ ಕಲ್ಮಶವಿಲ್ಲದ್ದು ಎಂದು ಶಿವನಿಗೆ ತಿಳಿಸಿ. ಎರಡು, ಅಕ್ಕಿ ಮತ್ತು ಬಿಳಿ ಹೂವಿನ ಸೇವೆ. ಚಂದ್ರನ ಧಾನ್ಯ ಅಕ್ಕಿ ಅಕ್ಕಿಯಿಂದ ಮಾಡಿದ ನೈವೇದ್ಯ ಶಿವನಿಗೆ ಶ್ರೇಷ್ಠ. ಒಂದು ಹಿಡಿ ಹಸಿ ಅಕ್ಕಿಯನ್ನು ಶಿವಲಿಂಗದ ಮೇಲೆ ಅರ್ಪಿಸಿ ಅಥವಾ ಅಕ್ಕಿ ಪಾಯಸವನ್ನು ನೈವೇದ್ಯ ಮಾಡಿ. ಜೊತೆಗೆ ಬಿಳಿ ಬಣ್ಣದ ಹೂವುಗಳನ್ನು ಅಂದರೆ ಮಲ್ಲಿಗೆ ಅಥವಾ ತುಂಬೆ ಹೂವನ್ನು ಶಿವನಿಗೆ ಏರಿಸಿ. ಬಿಳಿ ಬಣ್ಣವು ಮನಸ್ಸಿನ ಶಾಂತಿಯ ಸಂಕೇತ. ಅಕ್ಕಿಯನ್ನು ಅರ್ಪಿಸುವುದರಿಂದ ಅನ್ನಪೂರ್ಣೇಶ್ವರಿಯ ಕೃಪೆಯಾಗಿ ಮನೆಯಲ್ಲಿ ದಾರಿದ್ರ್ಯ ಎಂಬುದು ಇರುವುದಿಲ್ಲ. ಮೂರು, ಜಲದೀಪಾರಾಧನೆ. ವಿಶೇಷ ರಹಸ್ಯ. ಕರ್ಕಾಟಕ ರಾಶಿಯವರು ನೀರಿನ ರಾಶಿಯವರು. ಶಿವರಾತ್ರಿಯ ಸಂಜೆ ಒಂದು ಅಗಲವಾದ ಪಾತ್ರೆಯಲ್ಲಿ ನೀರು ತುಂಬಿ ಅದರಲ್ಲಿ ತೇಲುವ ದೀಪಗಳನ್ನು ಬಿಡಿ ಅಥವಾ ನದಿ ತೀರದಲ್ಲಿರುವ ಶಿವನ ದೇವಸ್ಥಾನದಲ್ಲಿ ದೀಪ ಹಚ್ಚಿ. ಇದು ನಿಮ್ಮ ಭಾವನೆಗಳನ್ನು ಹತೋಟಿಯಲ್ಲಿಡಲು ಸಹಾಯ ಮಾಡುತ್ತದೆ. ಕರ್ಕಾಟಕ ರಾಶಿಯವರೇ, ನಿಮಗೆ ಈಗ ಆರೋಗ್ಯದ ಚಿಂತೆ ಮತ್ತು ಮೃತ್ಯು ಭಯ ಹೆಚ್ಚು ಕಾಡುತ್ತಿದೆ. ಅದಕ್ಕಾಗಿ ಶಿವರಾತ್ರಿಯ ಜಾಗರಣೆಯ ಸಮಯದಲ್ಲಿ ನೀವು ಮಾಡಲೇಬೇಕಾದ ಅತಿದೊಡ್ಡ ಕೆಲಸವೆಂದರೆ ಮಂತ್ರ ಪಠಣೆ.
ನೀವು ಒಂದು ನೂರು ಎಂಟು ಬಾರಿ ಓಂ ತ್ರ್ಯಂಬಕಂ ಯಜಾಮಹೆ ಎಂಬ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಲೇಬೇಕು. ಈ ಮಂತ್ರವು ಎಂತಹ ದೊಡ್ಡ ಕಾಯಿಲೆಯನ್ನಾದರೂ ಗುಣಪಡಿಸುವ ಶಕ್ತಿ ಹೊಂದಿದೆ. ಇದು ನಿಮ್ಮ ಸುತ್ತಲೂ ಒಂದು ರಕ್ಷಣಾ ಕವಚವನ್ನು ನಿರ್ಮಿಸುತ್ತದೆ. ರಾಹು ಎಷ್ಟೇ ತೊಂದರೆ ಕೊಡಲು ನೋಡಿದರೂ ಈ ಮಂತ್ರದ ಶಕ್ತಿಯ ಮುಂದೆ ಅವನು ಸೋಲಲೇಬೇಕು. ಕರ್ಕಾಟಕ ರಾಶಿಯವರೇ, ನಿಮಗೊಂದು ಗುಪ್ತ ರಹಸ್ಯ ಹೇಳಲೇಬೇಕು. ನೀವು ಕೇವಲ ಶಿವನನ್ನು ಪೂಜಿಸಿದರೆ ಸಾಲದು. ನಿಮ್ಮ ರಾಶಿಯು ಮಾತೃ ಸ್ವರೂಪ. ಆದ್ದರಿಂದ ನೀವು ಶಿವನ ಜೊತೆಗೆ ಜಗನ್ಮಾತೆ ಪಾರ್ವತಿಯನ್ನು ಪೂಜಿಸಬೇಕು. ಶಿವರಾತ್ರಿಯಂದು ಶಿವಲಿಂಗಕ್ಕೆ ಪೂಜೆ ಮಾಡಿದ ನಂತರ ದೇವಿಯ ವಿಗ್ರಹಕ್ಕೆ ಅಥವಾ ಫೋಟೋಗೆ ಕುಂಕುಮ ಅರ್ಚನೆ ಮಾಡಿ. ಅಮ್ಮ, ನನ್ನನ್ನು ಕಾಪಾಡು ಎಂದು ತಾಯಿಯಲ್ಲಿ ಮೊರೆಯಿಡಿ. ತಾಯಿ ಒಲಿದರೆ ಅಪ್ಪ ಶಿವ ತಾನಾಗಿಯೇ ಒಲಿಯುತ್ತಾನೆ. ಈ ಪೂಜೆಯ ಜೊತೆಗೆ ಅಂದು ನೀವು ಪಾಲಿಸಬೇಕಾದ ಕೆಲವು ಕಟ್ಟುನಿಟ್ಟಿನ ನಿಯಮಗಳಿವೆ. ಅಂದು ಅಪ್ಪಿತಪ್ಪಿಯೂ ಕಪ್ಪು ಬಣ್ಣದ ಬಟ್ಟೆ ಧರಿಸಬೇಡಿ. ಕಪ್ಪು ಬಣ್ಣವು ರಾಹುವಿನ ಸಂಕೇತವಾಗಿದ್ದು ನಿಮ್ಮ ಭಯವನ್ನು ಹೆಚ್ಚಿಸಬಹುದು. ಕರ್ಕಾಟಕ ರಾಶಿಯವರಿಗೆ ಬಿಳಿ ಅಥವಾ ತಿಳಿ ಹಳದಿ ಬಣ್ಣದ ವಸ್ತ್ರ ಶ್ರೇಷ್ಠ. ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಅಂದು ರಾತ್ರಿ ಒಂಟಿಯಾಗಿ ಇರಬೇಡಿ. ಕುಟುಂಬದವರ ಜೊತೆ ಅಥವಾ ದೇವಸ್ಥಾನದಲ್ಲಿ ಎಲ್ಲರ ಜೊತೆ ಇರಿ. ಅಷ್ಟಮ ರಾಹು ಇರುವುದರಿಂದ ಪ್ರಯಾಣ ಮಾಡುವುದನ್ನು ಆದಷ್ಟು ಕಡಿಮೆ ಮಾಡಿ. ವಿಶೇಷವಾಗಿ ರಾತ್ರಿ ವೇಳೆ ವಾಹನ ಚಲಾಯಿಸಬೇಡಿ. ತಾಯಿಯವರ ಆಶೀರ್ವಾದ ಪಡೆಯಿರಿ. ಶಿವರಾತ್ರಿಯ ದಿನ ಬೆಳಿಗ್ಗೆ ಎದ್ದ ತಕ್ಷಣ ತಾಯಿಯ ಕಾಲಿಗೆ ನಮಸ್ಕಾರ ಮಾಡಿ. ಸ್ನೇಹಿತರೆ, ಕರ್ಕಾಟಕ ರಾಶಿಯವರ ಕಣ್ಣೀರು ಒರೆಸುವ ಕಾಲ ಈಗ ಬಂದಿದೆ. ನಿಮ್ಮ ಭಾವನೆಗಳನ್ನು ಯಾರಿಗೂ ಹೇಳಿಕೊಳ್ಳಲಾಗದೆ ಒದ್ದಾಡುತ್ತಿದ್ದೀರಿ, ಆದರೆ ಆ ಶಿವನಿಗೆ ನಿಮ್ಮ ಮೌನ ಅರ್ಥವಾಗುತ್ತದೆ. ಈ ಶಿವರಾತ್ರಿಯನ್ನು ಭಕ್ತಿ ಭಾವದಿಂದ ಆಚರಿಸಿ ಹಾಲಿನ ಅಭಿಷೇಕ ಮಾಡಿ. ನಿಮ್ಮ ಕಷ್ಟಗಳೆಲ್ಲವೂ ಕರಗಿ ಹೋಗಲಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಕರ್ಕಾಟಕ ರಾಶಿಯ ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಇದನ್ನು ತಪ್ಪದೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.